First of all dboss ಅವರು ತಪ್ಪು ಮಾಡಿಲ್ಲ. ಯಾರೋ ಮಾಡಿರೋ ಕೊಲೆನ ಅವ್ರ ಮೇಲೆ ಬಂದಿದೆ. ವಾರ್ನಿಂಗ್ ಮಾಡಿರ್ಬೋದು, ಇನ್ನೇನೋ ಮಾಡಿರ್ಬೋದು. ರೇಣುಕಾ ಸ್ವಾಮಿ ಮಾಡಿರೋ ತಪ್ಪು ತಪ್ಪೆ. ಅವ್ರ ತಪ್ಪು ತೋರಿಸ್ತಾ ಇಲ್ಲ, ಇವ್ರ ತಪ್ಪೆ ತೋರಿಸ್ತಾ ಇದಾರೆ. ಇದು ತುಂಬಾ ಅನ್ಯಾಯ ಸರ್.
ನೀವು ಎಲ್ಲಿಂದ ಬಂದಿದ್ದೀರಿ ಬಾಸ್ ನೋಡ್ಬೇಕಂತ?
ಸರ್, ನಾವು ಯಾದಗಿರಿಯಿಂದ ಬಂದಿದ್ದೀವಿ.
ಅಂದ್ರೆ ಯಾಕೆ ಇನ್ನೂ ಎಲ್ಲವೂ ಕೂಡ ಆದ್ಮೇಲೆ ಯಾಕೆ ಬಾಸ್ ಮೇಲೆ ಒಂದು ಅಭಿಮಾನ?
ಸರ್, ಅಭಿಮಾನ ಅಂತಂದ್ರೆ ಅವರು ಜಾಸ್ತಿ ಒಳ್ಳೇದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ, ಅದಕ್ಕೋಸ್ಕರ ಅವರ ಅಭಿಮಾನಿಗಳು ಜಾಸ್ತಿ ಸರ್. ಕೆಟ್ಟದ್ದು ಮಾಡೇ ಇಲ್ಲ, ಮುಂದಕ್ಕೂ ಮಾಡೋದಿಲ್ಲ ಸರ್.
ಪಿಕ್ಚರ್ ಅದೇ ತರ ಸಿನಿಮಾನ ಅದೇ ತರ ತೆಗ್ದಾರೆ, ಪಿಕ್ಚರ್ ಬಗ್ಗೆ ಮಾತಾಡಂಗಿಲ್ಲ.
ಅವರು ಒಳ್ಳೆತನನ ಎಲ್ಲೂ ಜಾಸ್ತಿ ತೋರ್ಸ್ಕೊಂಡಿಲ್ಲ, ಕೆಟ್ಟತನ ಜಾಸ್ತಿ ತೋರ್ಕೊಂಡು ಈ ಮೀಡಿಯಾದವರು ತೋರಿಸ್ತಾ ಇದಾರೆ ಸರ್. ಇವಾಗ ಯಾರೋ ಮಾಡಿ ತಪ್ಪು ಯಾರೋ ಸಿಕ್ಸ್ ಅನ್ಭವಿಸ್ತಾರಂತಲ್ಲ, ಆ ಥರ ಸರ್. ಇವಾಗ ತುಂಬಾ ದರ್ಶನ್ ಸರ್ ಮೇಲೆ ಜಾಸ್ತಿ ಇದು ದೌರ್ಜನ್ಯ ಮಾಡ್ತಾ ಇದಾರೆ ಸರ್ ಮೀಡಿಯಾದವರು.
ಈಗ ಏನ್ ಬಾಸ್ ಮೇಲೆ ನಿಮ್ಗೆ ಏನ್ ಬಾಸ್ ಈ ರೀತಿ ಏನೋ ಅಪರಾಧ ಮಾಡಿದ್ದಾರೆ ಅನಿಸ್ತಾ ಇದೆಯಾ? ಏನ್ ಅನಿಸ್ತಾ ಇದೆ ಒಬ್ಬ ಅಭಿಮಾನಿಯಾಗಿ?
ಸರ್, ಅಪರಾಧ ಮಾಡಿದರೋ ಇಲ್ವೋ ಗೊತ್ತಿಲ್ಲ ಸರ್, ಅದು ಸೆಕೆಂಡ್ರಿ. ಇವಾಗ ರೇಣುಕಾ ಸ್ವಾಮಿ ಮಾಡಿರೋ ತಪ್ಪು ಅಂತಂದ್ಮೇಲೆ ಇದು ಮಾಡಿರೋ ತಪ್ಪು ಸರ್. ತಪ್ಪು ತಪ್ಪೇ. ಬಾಸ್ ಮಾಡಿದರಕ್ಕಿಂತ ಮುಂಚೆ ಮೀಡಿಯಾದವ್ರು ಜಾಸ್ತಿ ಮಾಡ್ತಾ ಇದಾರೆ ಸರ್ ಇವಾಗ.